ನಮಸ್ಕಾರ, x-ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Smitha Ranganath. ಇವತ್ತಿನ x-ray ಕಾರ್ಯಕ್ರಮದಲ್ಲಿ ಮೂರು ವಿಭಿನ್ನ ಹಾಗೆ ಇಂಟ್ರೆಸ್ಟಿಂಗ್ ಸ್ಟೋರಿಗಳ ಇನ್ ಡಿಟೇಲ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮೊಟ್ಟ ಮೊದಲದಾಗಿ ಬೀದರ್ನಲ್ಲಿ ನಡೆದಂತಹ ಹಾಡ ಹಗಲ robbery ಕೇಸ್. ದಿನಗಳು ಕಳೆದು ಹೋಗ್ತಾ ಇದೆ, ಆದರೆ ಈ ಖತರ್ನಾಕ್ ಖದೀಮರನ್ನ ಪತ್ತೆ ಹಚ್ಚುವಲ್ಲಿ ಬೀದರ್ನ ಪೊಲೀಸರು ಫೇಲ್ ಆಗಿದ್ದಾರೆ. ಈ ದಿನದವರೆಗೂ ಬೀದರ್ನಲ್ಲಿ 93 ಲಕ್ಷ ರೂಪಾಯಿಯನ್ನ ಹಾಡ ಹಗಲೇ ಹೊತ್ತೊಯ್ದ ಖದೀಮರ ಚಿಕ್ಕ ಸುಳಿವು ಕೂಡ ಪತ್ತೆಯಾಗಿಲ್ಲ. ಯಾಕೆ ಫೇಲ್ ಆಗ್ತಾ ಇದ್ದಾರೆ ಬೀದರ್ ಪೊಲೀಸರು ಈ ಖದೀಮರನ್ನ ಸೆರೆ ಹಿಡಿಯುವಲ್ಲಿ? ಆ ಸ್ಟೋರಿಯ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಹಾಗೆ ಬಿಜೆಪಿ ಆಲ್ರೆಡಿ ಒಡೆದ ಮನೆ ಆಗಿರುವ ಬಿಜೆಪಿ ಮತ್ತಷ್ಟು ಮಗದಷ್ಟು ತುಂಡು ತುಂಡಾಗಿ ವಿಂಗಡಣೆ ಆಗ್ತಾ ಇದೆ. ಇದೀಗ ಮತ್ತೊಬ್ಬ ಬಿಜೆಪಿ ನಾಯಕರು ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ಮಾತನಾಡಿದ್ದಾರೆ. ಯತ್ನಾಳ್ ಟೀಮ್ ಸ್ಟ್ರಾಂಗ್ ಆಗ್ತಾ ಇದೆಯಾ ದಿನೇ ದಿನೇ? ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ವೀಕ್ ಆಗ್ತಿದ್ದಾರಾ ದಿನೇ ದಿನೇ? ಈ ಸ್ಟೋರಿಯ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಹಾಗೆ x-ray ಯ ಕೊನೆ ಸ್ಟೋರಿಯಾಗಿ ಯೋಗಿ ಆದಿತ್ಯನಾಥ್ ಕುಂಭಮೇಳವನ್ನ ಯಶಸ್ವಿಯಾಗಿ ಆಯೋಜನೆ ಮಾಡೇ ತೀರ್ತೀನಿ ಅಂತ ಹೇಳಿ ಪಣ ತೊಟ್ಟಿರುವ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇವತ್ತಾದ ಅವಘಡದ ನಂತರದಲ್ಲಿ ಮತ್ತಷ್ಟು ಮಗದಷ್ಟು ಅಲರ್ಟ್ ಆಗಿದ್ದಾರೆ. ಯಾವ ರೀತಿ ಪುಟಿದೆದ್ದು ಮತ್ತೆ ಕುಂಭಮೇಳವನ್ನ ಯಶಸ್ವಿಯಾಗಿ ನಡೆಸಲಿಕ್ಕೆ ತಯಾರಿಗಳಾಗಿದೆ, ಅದರ ಡೀಟೇಲ್ಸ್ ಅನ್ನ ಕೂಡ ಗಮನಿಸೋಣ. ಇವತ್ತಿನ x-ray ಕಾರ್ಯಕ್ರಮವನ್ನ ಕೊನೆವರೆಗೂ ಮಿಸ್ ಮಾಡ್ದಲ್ಲೇ ಗಮನಿಸ್ತಾ ಇರಿ. ಶುರು ಮಾಡೋಣ x-ray ಕಾರ್ಯಕ್ರಮವನ್ನ ಮೊದಲ ಸ್ಟೋರಿ ಮೂಲಕ. ಜನವರಿ 16 ರಾಜ್ಯಕ್ಕೇನೆ ಶಾಕ್ ಕೊಟ್ಟಿದ್ದು ಬೀದರ್ನಲ್ಲಿ ನಡೆದ ಎಟಿಎಂ ದರೋಡೆ ಪ್ರಕರಣ. ಒಬ್ಬ ಭದ್ರತಾ ಸಿಬ್ಬಂದಿಯನ್ನ ಕೊಂದು 93 ಲಕ್ಷ ರೂಪಾಯಿಯನ್ನ ಬಾಕ್ಸ್ ಸಮೇತ ಹೊತ್ತೊಯ್ದ್ರು ದರೋಡೆಕೋರರು. ಅದಾದ್ಮೇಲೆ ಹೈದರಾಬಾದ್ನಲ್ಲೂ ಫೈರಿಂಗ್ ನಡೆಸಿದ್ರು. ಇದಾಗಿ 2 ವಾರ, ಬರೋಬ್ಬರಿ 2 ವಾರ ಕಳೆದು ಹೋದ್ರೂ ಕೂಡ ಇನ್ನೂ ಈ ಖತರ್ನಾಕ್ ದರೋಡೆಕೋರರು ಸಿಕ್ಕಿಲ್ಲ. ಮಂಗಳೂರು, ವಿಜಯಪುರದಲ್ಲೂ ದರೋಡೆ ನಡೀತು. ಆದ್ರೆ ಖದೀಮರನ್ನ ಅದಾಗ್ಲೇ ಹಾಕಿ ಒಳಗ್ ಹಾಕಾಗಿದೆ. ಬೀದರ್ ಡಕಾಯಿತರು ಮಾತ್ರ ಕೈಗೆ ಸಿಗ್ತಾ ಇಲ್ಲ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಮಂಗಳೂರು ರಾಬರ್ಗಳ ಕೈಗೆ ಆಗ್ಲೇ ಕೋಳ. ಎಲ್ಲಿ ಹೋದರೂ ಬೀದರ್ ದರೋಡೆಕೋರರು. ಬರೋಬ್ಬರಿ 14 ದಿನಗಳ ಹಿಂದೆ ನಡೆದಿದ್ದು ನಾಡನ್ನೇ ಬೆಚ್ಚಿ ಬೀಳಿಸಿದ ಬೀದರ್ ಎಟಿಎಂ ಬಳಿ ದರೋಡೆ. ಎಸ್ಬಿಐ ಎಟಿಎಂಗೆ ಹಣ ತುಂಬಲು ಬಂದವರ ಮೇಲೆ ಫೈರಿಂಗ್ ನಡೆಸಿದ ದರೋಡೆಕೋರರು ಅವತ್ತು ದೋಚಿದ್ದು 93 ಲಕ್ಷ ರೂಪಾಯಿಗಳನ್ನ. ಇದಾದ ಮಾರನೇ ದಿನ ನಡೆದಿದ್ದು ಮಂಗಳೂರು ಬ್ಯಾಂಕ್ ದರೋಡೆ. 18ಕ್ಕೂ ಹೆಚ್ಚು ಕಿಲೋಗ್ರಾಂ ಚಿನ್ನವನ್ನ ಲೂಟಿ ಮಾಡಿದ ತಮಿಳುನಾಡು ಮೂಲದ ದರೋಡೆಕೋರರ ಹೆಡೆಮುರಿ ಕಟ್ಟಿದ್ದು ಮಂಗಳೂರು ಪೊಲೀಸ್. 18ಕ್ಕೆ 18 ಕೆಜಿ ಚಿನ್ನ ಡಾಕುಗಳಿಂದ ವಶಪಡಿಸಿಕೊಂಡಿದ್ದೂ ಆಗಿದೆ. ಆದ್ರೆ ಈ ಬೀದರ್ ದರೋಡೆಕೋರರ ಸಣ್ಣ ಸುಳಿವೂ ಇಲ್ಲವಲ್ಲ. ಹಾಗೆ ನೋಡಿದ್ರೆ ಜನವರಿ 16ರಂದು ಬೀದರ್ ದರೋಡೆ ನಡೆಸಿದ ಬಳಿಕ ಅಂದು ಸಂಜೆಯೇ ಹೈದರಾಬಾದಲ್ಲಿ ಟ್ರಾವೆಲ್ ಕಂಡಕ್ಟರ್ ಮೇಲೂ ಶೂಟ್ ಮಾಡಿದ್ದು ಓರ್ವ ದರೋಡೆಕೋರ. ಅಲ್ಲಿಂದ ಆಟೋದಲ್ಲಿ ಸಿಕಂದ್ರಾಬಾದ್ ರೈಲ್ವೆ ಸ್ಟೇಷನ್ ತಲುಪಿದ ಇಬ್ಬರೂ ದರೋಡೆಕೋರರು ಅಲ್ಲಿಂದಾಗಿದ್ದು ಗಾಯಬ್. ಅವತ್ತು ತಲೆ ಮರೆಸಿಕೊಂಡಿವರಿಬ್ಬರು ಈವರೆಗೂ ಸಿಕ್ಕಿಲ್ಲ. 3 ರಾಜ್ಯಗಳಲ್ಲಿ ಈ ಇಬ್ಬರಿಗೂ ಎಷ್ಟೇ ಟಾರ್ಚ್ ಹಿಡಿದ್ರು ಇವರಿಬ್ಬರ ಅಡಗುತಾಣ ಸಿಕ್ಕಿಲ್ಲ. ಹೈಟೆಕ್ ತಂತ್ರಜ್ಞಾನ ಬಳಸಿಕೊಂಡು ಬೀದರ್ ದರೋಡೆಕೋರರ ಪತ್ತೆಗೆ ಮುತುವರ್ಜಿ ವಹಿಸಿದ ಬಗ್ಗೆ ಗೃಹ ಸಚಿವರು ಹೇಳಿದ್ರು. ಇದಿನ್ನೂ ಫಲ ಕೊಟ್ಟಿಲ್ಲ. ಅದಾಗಲೇ ವಿಜಯಪುರ ದರೋಡೆಕೋರರನ್ನು ಹಿಡಿದ ಪೊಲೀಸರಿಗೆ ನಿಜಕ್ಕೂ ತಲೆನೋವಾಗಿದ್ದು ಬೀದರ್ ಎಟಿಎಂ ದರೋಡೆಗೈದ ಐನಾತಿಗಳು. ಈ ಇಬ್ಬರ ಕೈಲೇನೋ ದರೋಡೆ ಮಾಡಿದ 93 ಲಕ್ಷ ರೂಪಾಯಿ ಕ್ಯಾಶ್ ಇದೆ. ಮೋಸ್ಟ್ಲಿ ಇದರಲ್ಲಿ ಮೋಜು ಮಸ್ತಿ ಮಾಡ್ತಾನೆ, ದೂರದಲ್ಲೆಲ್ಲೋ ಕಾಲ ಕಳೀತಾ ಇರಬಹುದು ಖದೀಮರು. ಇವರು ಇನ್ಯಾವಾಗ ರಾಜ್ಯ ಪೊಲೀಸರ ಕೈಗೆ ಸಿಗ್ತಾರೋ?
ಎಲ್ಲಿ ಹೋದ್ರು ಹಾಗಾದ್ರೆ ಬೀದರ್ನಲ್ಲಿ ದರೋಡೆ ಮಾಡಿದ ಈ ಖದೀಮರು? 2 ವಾರ, ಬರೋಬ್ಬರಿ 2 ವಾರ ಕಳೆದು ಹೋದ್ರೂ ಕೂಡ ಬೀದರ್ನ ಈ ಖದೀಮರ ಸುಳಿವೇ ಸಿಗ್ತಾ ಇಲ್ಲ. ಹಳ್ಳ ಹಿಡಿತಾ ಹಾಗಾದ್ರೆ 93 ಲಕ್ಷ ರೂಪಾಯಿಯನ್ನ ದರೋಡೆ ಮಾಡಿದ ಕೇಸ್. 2 ವಾರ ಅಟ್ಲೀಸ್ಟ್ ಚಿಕ್ಕ ಸುಳಿವಾದ್ರೂ ಸಿಗ್ಬೇಕಾಗಿತ್ತು. ಇಬ್ಬರ ಪೈಕಿ ಒಬ್ಬನಾದ್ರೂ ಅಟ್ಲೀಸ್ಟ್ ಆ ಹಣ ಎಲ್ಲಿ ಟ್ರಾನ್ಸಾಕ್ಟ್ ಆಗ್ತಾ ಇದೆ ಈ ಮಾಹಿತಿ ಬೀದರ್ ಪೊಲೀಸರಿಗೆ ಯಾಕೆ ಸಿಗ್ತಿಲ್ಲ? ಪಾತಾಳವನ್ನ ಸೇರಿದ್ರೂ ಕೂಡ ಖತರ್ನಾಕ್ಗಳನ್ನ ಹಿಡಿದು ತರುವ ಸಾಮರ್ಥ್ಯ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆಗಿದೆ. ಆದ್ರೆ ಈ ಖದೀಮರನ್ನ ಮಾತ್ರ ಸೆರೆ ಹಿಡಿಯಲಿಕ್ಕೆ ಯಾಕೆ ಆಗ್ತಾ ಇಲ್ಲ? ಈಗ ಸಿಗ್ತಾರೆ, ನಾಳೆ ಸಿಗ್ತಾರೆ, ಬರೀ ಈ ರೀತಿಯ ಹೇಳಿಕೆಗಳಷ್ಟೇ ಆಯ್ತು, ಸಿಗ್ತಾ ಇಲ್ಲ ಖದೀಮರು. ಮೂರು ರಾಜ್ಯಗಳಲ್ಲಿ ಸರ್ಚ್ ಆಪರೇಷನ್ ನಡೆಸಿದ್ರೂ ಕೂಡ ಯಾವುದೇ ಪ್ರಯೋಜನ ಈವರೆಗೂ ಆಗಿಲ್ಲ. ಬಿಹಾರ, ಛತ್ತೀಸ್ಗಢ ಅಥವಾ ಆಂಧ್ರ ಪ್ರದೇಶ, ಎಲ್ಲಿದ್ದಾರೆ ಈ ಖದೀಮರು? ಯಾಕೆ ಇವರನ್ನ ಪತ್ತೆ ಹಚ್ಚೋದು ಇಷ್ಟು ಕಷ್ಟ ಆಗ್ತಾ ಇದೆ? ಅದರಲ್ಲೂ ಬ್ಯಾಂಕ್ನ ದುಡ್ಡು, ಬ್ಯಾಂಕ್ನ ATMಗೆ ತುಂಬಿಸ್ಲಿಕ್ಕಿಟ್ಟಿದ್ದ ದುಡ್ಡು, ಆ ನೋಟ್ಗಳ ಸೀರಿಯಲ್ ನಂಬರ್ ಗೊತ್ತಿರುತ್ತೆ. ಅದು ಎಲ್ಲೇ ಟ್ರಾನ್ಸಾಕ್ಟ್ ಆದ್ರೂ ಕೂಡ ಅದನ್ನ ತಕ್ಷಣಕ್ಕೆ ಅಲರ್ಟ್ ಮೆಸೇಜ್ ಬಂದು ಆ ಟ್ರಾನ್ಸಾಕ್ಟ್ ಆಗ್ತಿರುವ ಏರಿಯಾಕ್ಕೆ ಹೋಗಿ ಆ ಖದೀಮರನ್ನ ಪತ್ತೆ ಹಚ್ಚೋ ಮಾರ್ಗ ಕೂಡ, ಅದೊಂದು ಆಪ್ಷನ್ ಕೂಡ ಇದೆ ಪೊಲೀಸರಿಗೆ. ಇಷ್ಟಾದ್ರೂ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ದುರ್ಬಿನ್ ಬಿಟ್ಕೊಂಡು ಹುಡುಕಿದ್ರು ಕೂಡ ಈ ಕಿಲಾಡಿಗಳು ಕಾಣಿಸ್ತಿಲ್ಲ ಯಾಕೆ? ಕದ್ದ 93 ಲಕ್ಷದಲ್ಲಿ ಖದೀಮರು ದರ್ಬಾರ್ ಮಾಡ್ತಿದ್ದಾರಾ? ಸಿಗುತ್ತಾ ವಾಪಸ್ ಆ ಹಣ? ಈ ಖದೀಮರು ಸಿಕ್ಕರೂ ಕೂಡ 2 ವಾರದಲ್ಲಿ ಎಷ್ಟು ಹಣ ಅವರಿಂದ ರಿಕವರ್ ಮಾಡ್ಕೊಳ್ಳಿಕ್ ಸಾಧ್ಯ? ಮಂಗಳೂರು ಕಳ್ಳರು ಸಿಕ್ಕಿದ್ರು, ಮಂಗಳೂರಿನಲ್ಲೂ ಕೂಡ ಆ ಚಿನ್ನವನ್ನ ಕದ್ದು ಪರಾರಿಯಾಗಿದ್ರು, ಹಾಡ ಹಗಲೇ ಬ್ಯಾಂಕ್ robbery ಮಾಡಿದ್ರು, ಅವರನ್ನ ಅಂದರ್ ಮಾಡುವಲ್ಲಿ ಯಶಸ್ವಿ ಆದ್ರು ಪೊಲೀಸರು. ಆದ್ರೆ ಬೀದರ್ನಲ್ಲಿ ನಡೆದ ಘಟನೆ, ಬೀದರ್ನಲ್ಲಿ ನಡೆದ ಈ ಘಟನೆಯ ಖದೀಮರು ಈ ದಿನದವರೆಗೂ ಕೂಡ ಸೆರೆ ಸಿಕ್ಕಿಲ್ಲ. ಗುರುತು ಪತ್ತೆ ಆಗಿದೆ, ಅತಿ ಶೀಘ್ರದಲ್ಲಿ ಬಂಧಿಸ್ತೇವೆ. ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಇದು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟ ಹೇಳಿಕೆ. ಶೀಘ್ರದಲ್ಲಿ ಬಂಧಿಸ್ಬಿಡ್ತೀವಿ. ಶೀಘ್ರ ಅಂದ್ರೆ ಅದಕ್ಕೊಂದು ಟೈಮ್ ಲಿಮಿಟ್ ಅನ್ನೋದಿಲ್ವಾ? 2 ವಾರ ಕಳೆದೋಗಿದೆ, ಇನ್ಯಾವಾಗ ಶೀಘ್ರ?
ಸುಮ್ಮನೆ ಆಶ್ವಾಸನೆಯನ್ನ ಕೊಟ್ಟು ಇಡೀ ಪ್ರಕರಣವನ್ನ ತಣ್ಣಗಾಗಿಸುವ ಪ್ರಯತ್ನವನ್ನೇನಾದ್ರೂ ಮಾಡ್ತಿದ್ದಾರಾ ಗೃಹ ಸಚಿವರು? ಅನುಮಾನ ಕಾಡ್ತಾ ಇದೆ. 2 ದಿನದಲ್ಲಿ ಬಂಧನ ಆಗುತ್ತೆ ಅಂತ ಹೇಳಿ ಕೂಡ ವಿಶ್ವಾಸ ವ್ಯಕ್ತಪಡಿಸಿದ್ರು ಗೃಹ ಸಚಿವರು. 2 ವಾರ ಕಳೆದು ಹೋಯ್ತು. ಕಂಡ ತಕ್ಷಣ ಬಂಧಿಸ್ತೀವಿ ಅಂದ್ರು ಸಚಿವ ಖಂಡ್ರೆ ಅವರು. ಈವರೆಗೂ ಕೂಡ ಬಂಧನ ಆಗಿಲ್ಲ. ಇಷ್ಟೆಲ್ಲ ಅನುಮಾನಗಳ ನಡುವೆ ಹೈ ಟೆಕ್ನಾಲಜಿ ಬಳಸಿ ಅವರನ್ನ ಸೆರೆ ಹಿಡಿಯಲಾಗತ್ತೆ ಅಂತ ಕೂಡ ಭಾಷಣ ಮಾಡಿದ್ರು. ಯಾವ ಟೆಕ್ನಾಲಜಿನೂ ವರ್ಕ್ ಆಗ್ತಾ ಇಲ್ಲ. ಖಾಕಿಗಳಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾರೆ ಸದ್ಯಕ್ಕೆ ಈ ಡಾಕುಗಳು. ಬೀದರ್ ಪೊಲೀಸರ ಕಾರ್ಯದಕ್ಷತೆ ಬಗ್ಗೆನೇ ಇದೀಗ ಪ್ರಶ್ನೆಗಳು ಹೇಳ್ತಾ ಇದೆ. ಇಷ್ಟೇನಾ ಬೀದರ್ನ ಪೊಲೀಸರ ಕಾರ್ಯಕ್ಷಮತೆ? ಇಬ್ಬರು ಖದೀಮರನ್ನ ಸೆರೆ ಹಿಡಲಿಕ್ಕೆ 2 ವಾರ ಸಮಯ ಆದ್ರೂ ಕೂಡ ಸಾಕಾಗ್ತಾ ಇಲ್ವಾ? ಹೀಗೊಂದು ಅನುಮಾನ ಕಾಡ್ತಲೇ ಇದೆ. x-ray ಯ ಮೊದಲ ಸುದ್ದಿಯನ್ನ ಇಲ್ಲಿಗೆ ಬಿಟ್ಟು ಎರಡನೇ ಸುದ್ದಿ ಕಡೆಗೆ ಗಮನ ಕೊಡೋಣ. ರಾಜ್ಯ ಬಿಜೆಪಿ ಪಾಳೆಯ. ರಾಜ್ಯ ಬಿಜೆಪಿ ಪಾಳೆಯದಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳನ್ನ ಗಮನಿಸ್ತಲೇ ಇದ್ದೀರಿ. ಯತ್ನಾಳ್ ಅಂಡ್ ಟೀಮ್ ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ವಿರುದ್ಧವಾಗಿ ತೊಡೆ ತಟ್ಟಲೇ ಇದ್ದಾರೆ. ಅವ್ರನ್ನ ಸಮಾಧಾನ ಪಡಿಸುವ ಶತಪ್ರಯತ್ನ ಆಗ್ತಾ ಇದೆ. ಆದ್ರೆ ಅದರ ನಡುವೆ ಮತ್ತೊಂದು ರೆಬಲ್ ಮಾತು. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ರಾಜ್ಯ ಬಿಜೆಪಿಗೆ ಟೈಮೇ ಸರಿ ಇಲ್ವಾ ಅನ್ನೋ ಅನುಮಾನ ಕಾಡದೇ ಇರೋದಿಲ್ಲ. ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲಂತೂ ತಿರುಗ್ ತಿರುಗ್ ಬೀಳ್ತಿದ್ದಾರೆ ನಾಯಕರು. ಹೀಗೆ ತಿರುಗ್ ಬೀಳೋ ನಾಯಕರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಯತ್ನಾಳ್, ರಮೇಶ್ ಜಾರಕಿಹೊಳಿ, ವಿಜಯೇಂದ್ರ ಹಟಾವೋ ಅಂತ ಹೇಳಿ ಅಭಿಯಾನವನ್ನೇ ಶುರು ಹಚ್ಕೊಂಡಿದ್ದಾರೆ. ಈ ಅಭಿಯಾನಕ್ಕೆ ಬಲ ತುಂಬ್ತಿರೋ ಹೊತ್ತಲ್ಲೇ ಈ ಟೀಮ್ಗೆ ಸೇರ್ಕೊಂಡಿದ್ದಾರೆ ಮತ್ತೋರ್ವ ಪ್ರಭಾವಿ ಮುಖಂಡ ವಿಜಯೇಂದ್ರ. ಏಕಚಕ್ರಾಧಿಪತ್ಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್.
ಕಮಲ ರೆಬೆಲ್ ಲಿಸ್ಟ್ ಈಗ ಹನುಮಬಾಲ. ಸಂಸದ ಸುಧಾಕರ್ ಬಂಡಾಯ ಬಾಹುಟ. ಒಂದ್ ಕಡೆ ಬಸನ್ನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಬಿಪಿ ಹರೀಶ್, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಇತ್ತೀಚೆಗೆ ಶ್ರೀರಾಮುಲು, ಹೀಗೆ ದಿನೇ ದಿನೇ ಉದ್ದ ಆಗ್ತಾನೆ ಇದೆ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ವಿರೋಧಿಗಳ ಪಟ್ಟಿ. ಇದಕ್ಕೀಗ ಲೇಟೆಸ್ಟ್ ಸೇರ್ಪಡೆ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್. ಜಿಲ್ಲಾಧ್ಯಕ್ಷರ ನೇಮಕ ಬಗ್ಗೆ ವಿಜಯೇಂದ್ರ ವಿರುದ್ಧ ಅತೃಪ್ತಿ ಹೊರಹಾಕಿದ್ದಾರೆ ಸಂಸದ. ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರರದು ಚಕ್ರಾಧಿಪತ್ಯಾನ ಅಂತ ಡೈರೆಕ್ಟ್ ಆಗಿ ಪ್ರಶ್ನಿಸೋ ಮೂಲಕ ತಿರುಗಿ ಬಿದ್ದಿದ್ದಾರೆ ಚಿಕ್ಕಬಳ್ಳಾಪುರ ಸಂಸದ.
ಹಾಗೆ ನೋಡಿದ್ರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರ ನೇಮಕ ಬಗ್ಗೆ ತಮ್ಮನ್ನ ವಿಶ್ವಾಸಕ್ಕೆ ತಕೊಂಡಿಲ್ಲ ಅನ್ನೋದಿಲ್ಲಿ ಸುಧಾಕರ್ ಬಂಡಾಯಕ್ಕೆ ಮೂಲ ಕಾರಣ. ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸಂದೀಪ್ ರೆಡ್ಡಿರನ್ನ ನೇಮಿಸಿದ ವಿಜಯೇಂದ್ರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಸುಧಾಕರ್.
ಸೌಜನ್ಯಕ್ಕೆ ಕೂಡ ಅವ್ರು ನನ್ನ ಜೊತೆ ಚರ್ಚೆ ಮಾಡಿಲ್ಲ ಇಲ್ಲಿವರೆಗೂ. ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ 10 ದಿವಸದಲ್ಲಿ. ಫೋನ್ ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ಗೆ ಉತ್ತರ ಕೊಡಲ್ಲ. ಅದೇ ಮಾನ್ಯ ನಡ್ಡಾಜಿಯವರಿಗೆ ನಾನು ಒಂದು ಮೆಸೇಜ್ ಕಳಿಸಿದರೆ ತಕ್ಷಣ ಅವ್ರು ನನಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. RSS ಸಂಘಗಳಲ್ಲಿ ನಮಗೆ ಅಪಾಯಿಂಟ್ಮೆಂಟ್ ಕೇಳಿದರೆ ಪಾಪ ಕೊಡ್ತಾರೆ. ಎಂಥ ಹಿರಿಯ ಮುಖಂಡರುಗಳು ನಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಕೇಳ್ತಾರೆ, ಸಮಾಲೋಚನೆ ಮಾಡ್ಕೊಂಡು ಏನೋ ಒಂದು ತೀರ್ಮಾನ ತಗೊಳ್ತಾರೆ. ಇಲ್ಲಿ ಸಮಾಲೋಚನೆನೇ ಇಲ್ಲ. ಮೊನಾರ್ಕ ನೀವು, ಏಕಚಕ್ರಾಧಿಪತ್ಯನ, ನಿಮ್ಮ ಆಸ್ತಿನ ಇದು BJP, ನಿಮ್ಮ ಸ್ವಂತ ಆಸ್ತಿನ?
ಫೋನ್ ಮಾಡಿದ್ರೂ ರೆಸ್ಪಾನ್ಸ್ ಇಲ್ಲ, ಅಪಾಯಿಂಟ್ಮೆಂಟ್ ಕೊಡಿ ಅಂದ್ರೂ ಭೇಟಿಯಾಗಲ್ಲ. ಬಿಎಸ್ ಯಡಿಯೂರಪ್ಪ ವ್ಯಕ್ತಿತ್ವ ನಿಮಗಿಲ್ಲ ಅಂತ ವಿಜಯೇಂದ್ರ ವಿರುದ್ಧ ಸುಧಾಕರ್ ಹರಿಹಾಯ್ದಿದ್ದಾರೆ. ಪಕ್ಷದಲ್ಲಿ ಯತ್ನಾಳ್, ರಮೇಶ್ ಜಾರಕಿಹೊಳಿ ಹೀಗೆ ಹಿರಿಯರನ್ನ ಮಲಗಿಸ್ತಾ ಬಂದಿದ್ದೀರಿ. ಗೋವಿಂದ ಕಾರಜೋಳರನ್ನ ಹೊಡೆಯೋದಕ್ಕೆ ಹೋದವರಿಗೆ ಮಣೆ ಹಾಕಿದ್ದೀರಿ. ಇನ್ನ ನಿಮ್ಮ ಬಗ್ಗೆ ಸಮಾಧಾನ ನನಗಿಲ್ಲ, ಇನ್ನೇನಿದ್ರೂ ಯುದ್ಧ ಅಂತ ಡಾಕ್ಟರ್ ಕೆ ಸುಧಾಕರ್ ತೊಡೆತಟ್ಟಿದ್ದಾರೆ. ಯಾವಾಗಲೂ ಬರೀ ಕತ್ತು ಕೊಯ್ಯುವ ಕೆಲಸ ಮಾಡುತ್ತಾ ಬಂದಿದ್ದೀರಿ ಎಂದು ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸಿದ ಸುಧಾಕರ್ ನಿಮ್ಮದೇನು ಚಕ್ರಾಧಿಪತ್ಯನ ಅಂತ ಪ್ರಶ್ನಿಸಿದ್ದಾರೆ. ನಿಮಗೆ ಯಾವಾಗಲೂ ಎಸ್ ಬಾಸ್ ಅನ್ನೋ ಬಾಲ ಬುಡುಕರು ಬೇಕು ಅಂತ ಕಿಡಿಕಾರಿದ್ದಾರೆ. ಚಿಕ್ಕಬಳ್ಳಾಪುರದಂತಹ ಮರಳುಗಾಡಿನಲ್ಲಿ ಬಂದು ವಿಜಯೇಂದ್ರ ಪಕ್ಷ ಸಂಘಟನೆ ಮಾಡಲಿ, ಇಲ್ಲಿ ಒಂದೇ ಒಂದು ಸೀಟ್ ಗೆದ್ದು ತೋರಲಿ ಅಂತ ಸುಧಾಕರ್ ಸವಾಲೆಸೆದಿದ್ದಾರೆ. ಒಟ್ಟಾರೆ ಬಿಜೆಪಿಯಲ್ಲಿನ ಒಡಕು ಸರಿ ಮಾಡೋದಕ್ಕೆ ಹೈಕಮಾಂಡ್ ಸರ್ಕಸ್ ನಡೆಸುತ್ತಿರೋ ಹೊತ್ತಲೇ ಇದೀಗ ಬಂಡಾಯದ ಕಹಳೆ ಮೊಳಗಿಸಿದ್ದಾರೆ ಚಿಕ್ಕಬಳ್ಳಾಪುರ ಎಂಪಿ. ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸೋಕೆ ಹೊರಟಿರೋ ಸಂದರ್ಭದಲ್ಲೇ ಸಂಸದನ ರೆಬೆಲ್ಗಿರಿ ಕೊಟ್ಟಿದ್ದೇ ದೊಡ್ಡ ಆಘಾತ. ಒಂದ್ ಕಡೆ ತೇಪೆ ಹಚ್ಚಿದ್ರೆ ಇನ್ನೊಂದ್ ಕಡೆ ಕಿತ್ತು ಬಂತು ಅನ್ನೋ ಹಾಗಾಗಿದೆ ಕಮಲ ಪರಿಸ್ಥಿತಿ.
ಸುಧಾಕರ್ ಅವರು ಇವತ್ತು ಓಪನ್ ಆಗಿ ವಿಜೇಂದ್ರ ಅವರು ಅವರ ವಿರುದ್ಧ ಮಾತನಾಡಿದ ಮೇಲೆ ಈ ವಿಚಾರ ಕೂಡ ಬಿಜೆಪಿ ಜೊತೆಗೆ ವಿರೋಧ ಪಕ್ಷ ಅಂದ್ರೆ ಬಿಜೆಪಿಯ ವಿರೋಧ ಪಕ್ಷದ ಸ್ಥಾನದಲ್ಲಿರುವ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಆಹಾರವಾಗಿದೆ. ಈ ಇಡೀ ಪ್ರಕರಣವನ್ನ ಮೂರು ಆಯಾಮದಲ್ಲಿ ವಿಶ್ಲೇಷಣೆಗೆ ಒಳಪಡಿಸ್ತಾ ಹೋಗೋಣ. ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ವರ್ಷ ಕಳೆದು ಹೋಯ್ತು, ಆದ್ರೂ ಟ್ರ್ಯಾಕಿಗೆ ಬರ್ತಾ ಇಲ್ವಾ? ಪಕ್ಷದ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಟ್ರ್ಯಾಕ್ಗೆ ತೆಗೆದುಕೊಂಡು ಬಂದು ಪಕ್ಷವನ್ನ ಮುನ್ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇಲ್ವಾ ವಿಜಯೇಂದ್ರ ಅವರಿಗೆ? ಆಯಾಮ ಒಂದು. ಎರಡನೇ ಆಯಾಮ, ಅಸಲಿಗೆ ಸುಧಾಕರ್ ಅವರು ಇಷ್ಟು ಕೆಂಡಾಕಾರ್ಲಿಕ್ಕೆ ವಿಜಯೇಂದ್ರ ಅವರ ವಿರುದ್ಧ ಕಾರಣವಾದ್ರೂ ಏನು? ಯಾಕೆ ಮುನಿಸ್ಕೊಂಡಿದ್ದಾರೆ ವಿಜಯೇಂದ್ರ ಅವರ ವಿರುದ್ಧವಾಗಿ ಸುಧಾಕರ್ ಅವರು? ಎರಡನೇ ಆಯಾಮ. ಇದ್ರ ಜೊತೆಗೆ ಮೂರನೇ ಆಯಾಮದ ಕಡೆ ಕೂಡ ಗಮನ ಕೊಟ್ಬಿಡೋಣ. ಯತ್ನಾಳ್ ಬಣ, ಈಗ ಆಲ್ರೆಡಿ ವಿಜಯೇಂದ್ರ ವಿರುದ್ಧ ತೊಡೆತಟ್ಟಿ ನಿಂತಿರುವ ಯತ್ನಾಳ್ ಬಣವನ್ನೇನಾದ್ರೂ ಸೇರ್ತಾರಾ ಸುಧಾಕರ್ ಅಂತ ಹೇಳಿ ಒಂದೊಂದೇ ಅಂಶಗಳನ್ನ ಇನ್ ಡೀಟೇಲ್ ಆಗಿ ಗಮನಿಸ್ತಾ ಹೋಗೋದಾದ್ರೆ, ಸಮಾಧಾನ ಇನ್ಮೇಲೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ಎಲ್ಲವನ್ನ ಗಮನಿಸಿ ಸೈಲೆಂಟ್ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಇನ್ಮೇಲೇನಿದ್ರು ನೇರ ನೇರ ಯುದ್ಧ ಓಪನ್ ಆಗಿ ಮಾತನಾಡಿದ್ದಾರೆ ಸುಧಾಕರ್. ವಿಜಯೇಂದ್ರ ವಿರುದ್ಧ ಡಾಕ್ಟರ್ ಕೆ ಸುಧಾಕರ್ ಸಮರ ಸಾರಿದ್ದಾರೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ ಬಳಿಕ ಇದೀಗ ಡಾಕ್ಟರ್ ಕೆ ಸುಧಾಕರ್ ಅವರ ಸರದಿ. ನೇರ ನೇರವಾಗಿ ಮಾತನಾಡ್ಬಿಟ್ಟಿದ್ದಾರೆ ವಿಜಯೇಂದ್ರ ಅವರ ವಿರುದ್ಧ. ಅದರಲ್ಲೂ ವಿಜಯೇಂದ್ರ ಅವರ ತಂದೆ BS ಯಡಿಯೂರಪ್ಪನವರನ್ನ ಹೋಲಿಕೆ ಮಾಡಿ ಮಾತನಾಡಿದ್ದಾರೆ. BSY ಅವರಿಗಿರುವ ಗುಣ ಅವ್ರ ಪುತ್ರ ವಿಜಯೇಂದ್ರ ಅವರಿಗೆ ಇಲ್ಲವೇ ಇಲ್ಲ. ತಂದೆಯಂಥದ್ದೇ ನಾಯಕನ ನಿರೀಕ್ಷೆಯಲ್ಲಿದ್ದ ಬಿಜೆಪಿಗೆ ಆಘಾತ ಆಗಿದೆ ವಿಜಯೇಂದ್ರ ಅವರ ಕಾರ್ಯವೈಖರಿ. ಅವರಂತೆ ಅಂದ್ರೆ ಯಡಿಯೂರಪ್ಪನವರಂತೆ ನಾಯಕರನ್ನ ವಿಶ್ವಾಸಕ್ಕೆ ಪಡೆಯೋ ಛಾತಿ ವಿಜಯೇಂದ್ರ ಅವರಿಗೆ ಇಲ್ಲವೇ ಇಲ್ಲ. ವಿಜಯೇಂದ್ರ ಅವರ ಕಾರ್ಯವೈಖರಿ ಒಂದು ರೀತಿಯಲ್ಲಿ ಏಕಚಕ್ರಾಧಿಪತ್ಯ, ನಾನು ಹೇಳಿದ್ದೆ ನಾನು ನಡೆದಿದ್ದೇ ದಾರಿ, ಹೀಗೆ ಆಗಬೇಕು ಅನ್ನೋ ಹಠದ ಧೋರಣೆ ವಿಜಯೇಂದ್ರ ಅವರದ್ದು ಅನ್ನೋ ಆರೋಪವನ್ನ ಡಾಕ್ಟರ್ ಕೆ ಸುಧಾಕರ್ ಮಾಡಿದ್ದಾರೆ. ಪಕ್ಷ ಅಂದ ಮೇಲೆ ಪ್ರತಿಯೊಬ್ಬ ನಾಯಕರನ್ನ ಕೂಡ ಸಮಾಧಾನ ಪಡಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದು ಮುನ್ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ಪಕ್ಷದ ಅಧ್ಯಕ್ಷರಿಗಿರುತ್ತೆ. ಆದ್ರೆ ಬಿಜೆಪಿಯಲ್ಲಿ ಸದ್ಯಕ್ಕೆ ವಿಜಯೇಂದ್ರ ಅವರಿಗೆ ಯಾರು ಆಪ್ತರಿದ್ದಾರೆ, ಯಾರೆಲ್ಲ ಅವರ ಹಿಂಬಾಲಕರಿದ್ದಾರೆ ಅವರಿಗೆ ಮಾತ್ರ ಅವಕಾಶ ಅನ್ನೋ ರೀತಿಯಲ್ಲಾಗಿದೆ. ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ಯಾರು ಬಕೆಟ್ ಹಿಡಿತಾರೆ ಅವ್ರಿಗೆ ಮಾತ್ರ ಕಾಲ ಅನ್ನೋ ಹಾಗಿದೆ ಪರಿಸ್ಥಿತಿ ಬಿಜೆಪಿಯಲ್ಲಿ ಅನ್ನೋದನ್ನ ಮಾತನಾಡಿದ್ದಾರೆ ಸುಧಾಕರ್ ಅವರು. ಪಕ್ಷದ ಹಿರಿಯರನ್ನ ಮುಗಿಸೋದೇ ಇವ್ರ ಉದ್ದೇಶ. ಹಿರಿಯರಿದ್ರೆ ಇವ್ರ ಮಾನ್ಯತೆ ಕಮ್ಮಿ ಆಗತ್ತಲ್ಲ, ಹಿರಿಯರಿದ್ರೆ ಅವ್ರ ಮಾತನ್ನು ಕೇಳ್ಬೇಕಾಗತ್ತಲ್ವಾ? ಹೀಗಾಗಿ ಹಿರಿಯರೆಲ್ಲರನ್ನ ಸೈಡ್ ಲೈನ್ ಮಾಡೋದೇ ವಿಜಯೇಂದ್ರ ಅವರ ಉದ್ದೇಶ. ಕೇವಲ ಕತ್ತು ಕುಯ್ದು ತಮಾಷೆ ನೋಡೋದು ವಿಜಯೇಂದ್ರ ಅವರ ಕೆಲಸ ಆಗಿಬಿಟ್ಟಿದೆ. ನೇರ ನೇರ ಮಾತುಗಳಲ್ಲೇ ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ ಡಾಕ್ಟರ್ ಕೆ ಸುಧಾಕರ್. ಸಮಸ್ಯೆ ಇದೆ ಅಂತಾದ್ರೆ ಕಾಲ್ ಮಾಡಿದ್ರೆ ಕಾಲಿಗೆ ಸಿಗೋಲ್ಲ, ಮೆಸೇಜ್ ಕಳ್ಸಿದ್ರೆ ರೆಸ್ಪಾನ್ಸ್ ಮಾಡೋಲ್ಲ, ಇನ್ನವ್ರನ್ನ ಭೇಟಿಯಾಗೋದಂತೂ ಅಸಾಧ್ಯ. ವಿಜಯೇಂದ್ರ ಅವರನ್ನ ಬಿಜೆಪಿ ಪಕ್ಷದ ನಾಯಕರಾದ ನಾವು ಭೇಟಿಯಾಗೋದೇನೆ ಅಸಾಧ್ಯ ಅಂತ ಹೇಳಿ ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ ಸುಧಾಕರ್. ಮಾತನಾಡಿದ್ದಾರೆ ಕೂಡ, ಕೇಳಿಸ್ಕೊ.
ನಮ್ಮನ್ನು ನೀವು ತುಳಿಲಿಕ್ಕೆ ಕೊಟ್ಟಿದ್ದೀರಾ, ನಮ್ಮನ್ನು ಸಮಾಧಿ ಮಾಡಕ್ಕೆ ಕೊಟ್ಟಿದ್ದೀರಾ. ಯಾರು ನನ್ನ ವಿರುದ್ಧ ಹಲವು ಚುನಾವಣೆಗಳಲ್ಲಿ ಇದೆ, ನಿಮ್ಮ ತಂದೆಯನ್ನು ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭದಲ್ಲಿ ಆ ಬೈ ಎಲೆಕ್ಷನ್ನಲ್ಲೇ ನನ್ನ ವಿರುದ್ಧ ಮಾಡಿದರು, 23ರಲ್ಲಿ ವಿರುದ್ಧ ಮಾಡಿದರು. ಅಂಥವ್ರಿಗೆ ನೀವು ಅಧ್ಯಕ್ಷರಗಿರಿ ಕೊಡ್ತೀರಿ. ಪಾಪ ನಮ್ಮ ಹಿರಿಯ ಸಂಸದರು ಗೋವಿಂದ ಕಾರಜೋಳರು ಅವ್ರ ಜಿಲ್ಲೆಯಲ್ಲಿ ಅವ್ರನ್ನ ಯಾರು ಒಡೆಯಕ್ಕೆ ಹೋಗಿದ್ದಾರೆ ಅಂಥವ್ರನ್ನ ಜಿಲ್ಲಾಧ್ಯಕ್ಷರು ಮಾಡ್ತೀರಿ.
ಯಾವ ಸೀನಿಯರ್ ಲೀಡರ್ಸ್ನು ಕೂಡ ನಿಮ್ಗೆ ಬೇಕಿಲ್ಲ. ಎಲ್ಲರನ್ನೂ ಕೂಡ ಸಮಾಧಿ ಮಾಡಕ್ಕೆ ಹೊರಟಿದ್ದೀರಿ. ಯಾವ ಜಿಲ್ಲೆಯಲ್ಲಿ ಕೂಡ ಚಿಕ್ಕಮಗಳೂರು CT Ravi ಅವ್ರನ್ನ ತಗೊಳ್ಳಿ, ಮಾನ್ಯ ಬಸವರಾಜ ಬೊಮ್ಮಾಯಿರವ್ರನ್ನ ತಗೊಳ್ಳಿ, ಯತ್ನಾಳ್ ಅವ್ರನ್ನ ತಗೊಳ್ಳಿ, ಯಾರನ್ನು, ರಮೇಶ್ ಅವರು, ಅವತ್ತು ರಮೇಶ್ ಅವ್ರು ನಿಮ್ಗೆ ಭಾಳ ಚೆನ್ನಾಗಿದ್ರು, ರಮೇಶ್ ಅವ್ರನ್ನ ಹಾಕಿ ಮುಗಿಸ್ಬಿಟ್ರು, ಸಮಾಧಿ ಮಾಡಿದ್ರಿ ಇವತ್ತು.
ಇಷ್ಟೊಂದು ಸಿಟ್ಟಾಗ್ಲಿಕ್ಕೆ ಸುಧಾಕರ್ ಅವರಿಗೆ ಬಂಡೇಳಲಿಕ್ಕೆ ಕಾರಣವೇನು ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಜಿಲ್ಲಾಧ್ಯಕ್ಷರ ನೇಮಕ, ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರ ನೇಮಕ ವಿಚಾರದ ಬಗ್ಗೆ ಸುಧಾಕರ್ ಅವರಿಗೆ ಅಸಮಾಧಾನ. ಸಂದೀಪ್ ರೆಡ್ಡಿಗೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ನೀಡಲಾಗಿದೆ. ಇದು ಸುಧಾಕರ್ ಅವರಿಗೆ ಸಹಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಚಿಕ್ಕಬಳ್ಳಾಪುರಕ್ಕೆ ಸಂದೀಪ್ ರೆಡ್ಡಿ ಹೊಸ ಅಧ್ಯಕ್ಷರು ಅನ್ನೋ ಘೋಷಣೆ ಹೊರಬಿದ್ದ ಕ್ಷಣದಿಂದ ಸುಧಾಕರ್ ಅವರು ಅಸಮಾಧಾನಗೊಂಡಿದ್ದಾರೆ. ನನ್ನ ವಿರುದ್ಧ ಕೆಲಸ ಮಾಡಿದವ್ರಿಗೆ ನೀವ್ ಯಾಕೆ ಮನ್ನಣೆ ಕೊಡ್ತಿದ್ದೀರಿ? ನಿಮ್ಮ ಉದ್ದೇಶ ಏನು? ನನ್ನ ಜಿಲ್ಲೆ, ನಾನ್ ಪ್ರತಿನಿಧಿಸುವ ಕ್ಷೇತ್ರ, ಇಲ್ಲಿ ನನ್ನ ವಿರುದ್ಧವಾಗಿ ನಿಂತವ್ರಿಗೆ ನೀವು ಜಿಲ್ಲಾಧ್ಯಕ್ಷ ಸ್ಥಾನಮಾನ ಕೊಡ್ತಿದ್ದೀರಿ ಅಂತಂದ್ರೆ ಉದ್ದೇಶ ಏನು? ಹಿರಿಯ ನಾಯಕರನ್ನ ನನ್ನ ಬಿಡಿ, ಇನ್ನೂ ಹಿರಿಯ ನಾಯಕರಿದ್ದಾರಲ್ಲ ಜಿಲ್ಲಾ ವ್ಯಾಪ್ತಿಯಲ್ಲಿ, ಯಾಕೆ ಅವ್ರನ್ನ ಕೇಳಲಿಲ್ಲ? ಯಾರ ಒಪಿನಿಯನ್ನನ್ನು ಪಡೆಯದೆ ಜಿಲ್ಲಾಧ್ಯಕ್ಷರ ನೇಮಕ ಮಾಡಿದ್ ಯಾಕೆ? ಇದು ಕೇವಲ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದಕ್ಕೆ ಮಾತ್ರ ಸೀಮಿತವಾಗಿಲ್ಲ. CT Ravi ಅವರ ವಿಚಾರದಲ್ಲೂ ಹಂಗೆ ಮಾಡಿದ್ರಿ, ಬೊಮ್ಮಾಯಿ ಅವ್ರ ವಿಚಾರದಲ್ಲೂ ಹಂಗೆ ಮಾಡಿದ್ರಿ. ಅಂದ್ರೆ ಪಕ್ಷದಲ್ಲಿ ಹಿರಿಯರು ಅಂತ ಯಾರೆಲ್ಲ ಇದ್ದಾರೆ ಅವರೆಲ್ಲರನ್ನೂ ಕಡೆಗಣಿಸೋದೇ ನಿಮ್ಮ ಉದ್ದೇಶನಾ? ಚಿಕ್ಕಬಳ್ಳಾಪುರಕ್ಕೆ ಸಂದೀಪ್ ರೆಡ್ಡಿ ಅವರನ್ನ ಜಿಲ್ಲಾಧ್ಯಕ್ಷರಾಗಿ ಮಾಡೋಕ್ ಮುಂಚೆ ಯಾಕೆ ಒಪಿನಿಯನ್ ಕೇಳಲಿಲ್ಲ? ಸಂಸದ ಸುಧಾಕರ್ ಅವರ ವಿರೋಧಿಗೆ ಮಣೆ ಹಾಕಿದ್ದೇ ಇದೀಗ ವಿಜೇಂದ್ರ ಅವರ ವಿರುದ್ಧವಾಗಿ ಬಹಿರಂಗವಾಗಿ ಸುಧಾಕರ್ ಅಸಮಾಧಾನಗೊಳ್ಳಿಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಯಾಕೆ ಹೀಗೆ ಮಾಡಿರಬಹುದು ವಿಜಯೇಂದ್ರ? ಸುಧಾಕರ್ ಅವರ ವಿರುದ್ಧವಾಗಿ ಕೆಲಸ ಮಾಡಿದವರನ್ನ ಯಾಕೆ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಿರಬಹುದು ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಅತಿ ಶೀಘ್ರದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ನಡೆಯೋ ಎಲ್ಲಾ ಸಂಭವ ಕಾಣ್ತಾ ಇದೆ. ಹೀಗೊಂದು ವೇಳೆ ಚುನಾವಣೆ ನಡೆದಿದ್ದೇ ಆದ್ರೆ ತಮ್ಮ ಪರವಾಗಿ ನಿಲ್ಲುವ ನಾಯಕರ ಸಂಖ್ಯೆಯನ್ನ ಹೆಚ್ಚು ಮಾಡಿಕೊಳ್ಳುವ ಸಲುವಾಗಿ ವಿಜಯೇಂದ್ರ ಅವರು ಈ ರೀತಿಯ ಲೆಕ್ಕಾಚಾರ ಹಾಕ್ತಾ ಇದ್ದಾರಾ? ಸುಧಾಕರ್ ಪ್ರಕಾರ ಅಡ್ಡದಾರಿಯಲ್ಲಿ ವಿಜಯೇಂದ್ರ ಅವರು ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಆಪ್ತರನ್ನ ನೇಮಕ ಮಾಡೋ ಮೂಲಕ ತಮ್ಮ ಕುರ್ಚಿಯನ್ನ ಭದ್ರಗೊಳಿಸ್ಕೊಳ್ಳೋ ಪ್ರಯತ್ನವನ್ನ ವಿಜಯೇಂದ್ರ ಮಾಡ್ತಿದ್ದಾರೆ. ಹಲವು ಜಿಲ್ಲೆಗಳಲ್ಲಿ ಇದೇ ರೀತಿ ವಿಜಯೇಂದ್ರ ಅವರ ಆಪ್ತರಿಗೇನೆ ಮಣೆ ಹಾಕಲಾಗಿದೆ ಅನ್ನೋ ಆರೋಪವನ್ನ ಮಾಡ್ತಿದ್ದಾರೆ ಡಾಕ್ಟರ್ ಕೆ ಸುಧಾಕರ್. ಈಗ ಅಸಮಾಧಾನ ಏನೋ ಆಗಿದೆ, ವಿಜಯೇಂದ್ರ ಅವರ ವಿರುದ್ಧವಾಗಿ ಬಹಿರಂಗವಾಗಿ ಮಾತಿನ ಸಮರ ಪ್ರಾರಂಭ ಮಾಡಿದ್ದಾರೆ. What next? Yatnal ಬಣ ಸೇರ್ತಾರ ಸಂಸದ ಸುಧಾಕರ್? ಹೀಗೊಂದು ಅನುಮಾನ ಕೂಡ ಕಾಡ್ತಾ ಇದೆ. ಅಧ್ಯಕ್ಷರ ಚುನಾವಣೆ ಹೊತ್ತಿಗೆ ಶಕ್ತಿ ವೃದ್ಧಿಯಾಗತ್ತಾ ಯತ್ನಾಳ್ ಟೀಮ್ನದ್ದು?
ದಿನೇ ದಿನೇ ವಿಜಯೇಂದ್ರ ಅವರನ್ನ ವಿರೋಧ ಮಾಡುವವರ ಬಣ, ಅದರ ಬಲ ಹೆಚ್ಚಾಗ್ತಾ ಸಾಗ್ತಾ ಇದೆ. ಬಲಾಢ್ಯ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋ ಪ್ಲಾನ್ ಅನ್ನ ಇತ್ತ ಯತ್ನಾಳ್ ಕೂಡ ಮಾಡ್ತಿದ್ದಾರೆ. ರಾಮುಲು ಈಗ ಆಲ್ರೆಡಿ ವಿಜಯೇಂದ್ರ ಅವರ ವಿರುದ್ಧವಾಗಿ ಅಸಮಾಧಾನಗೊಂಡಿರುವ ಶ್ರೀರಾಮುಲು ಅವ್ರಿಗೂ ಆಫರ್ ಕೊಟ್ಟಿದೆಯಂತೆ ಈ ಭಿನ್ನರ ಬಣ, ನೀವು ನಿಲ್ಲಿ ರಾಜ್ಯಾಧ್ಯಕ್ಷರ ಚುನಾವಣೆಯಲ್ಲಿ, ನಾವೆಲ್ಲ ಬೆಂಬಲವಾಗಿ ನಿಲ್ತೀವಿ ಅಂತ. ಇನ್ ಕೇಸ್ ರಾಮುಲು ಒಪ್ಪದೇ ಇದ್ರೆ ಸುಧಾಕರ್ ಅವರನ್ನ ಅಭ್ಯರ್ಥಿ ಮಾಡೋ ಪ್ಲಾನಿಂಗ್ ಏನಾದರೂ ಆಗಬಹುದಾ ಮುಂದಿನ ದಿನಗಳಲ್ಲಿ? ಹಾಲಿ ಸಂಸದರಾಗಿರೋದ್ರಿಂದ ಪ್ರಬಲ ಸ್ಪರ್ಧೆ ವಿಜಯೇಂದ್ರ ಅವರ ವಿರುದ್ಧವಾಗಿ ಆಗಬಹುದು ಅನ್ನೋ ಲೆಕ್ಕಾಚಾರ ಹಾಕ್ತಿರುವಂತಿದೆ ಯತ್ನಾಳ್ ಟೀಮ್. ಈ ಬಗ್ಗೆ ಇನ್ನೂ ತೀರ್ಮಾನವನ್ನ ಕೈಗೊಂಡಿಲ್ಲ ಸಂಸದ ಸುಧಾಕರ್ ಅವರು. ಆದರೆ ಈ ಅಸಮಾಧಾನ ಹಾಗೆ ಅವರು ಆಡ್ತಿರುವ ಮಾತನ್ನ ಗಮನಿಸಿದ್ರೆ ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ಅವರ ವಿರುದ್ಧವಾಗಿ ಈಗ ಆಲ್ರೆಡಿ ಸಿದ್ಧವಾಗಿರುವ ತಂಡ ಅದರ ಜೊತೆಯಲ್ಲೇ ಕೈ ಜೋಡಿಸ್ತಾರ ಸುಧಾಕರ್ ಅನ್ನೋ ಅನುಮಾನವಂತೂ ಬಲವಾಗಿದೆ. x-ray ಯಲ್ಲಿ ಒಂದು ಬ್ರೇಕ್ ಆದ ನಂತರ ಪ್ರಯಾಗ್ರಾಜ್ನ ಸುದ್ದಿ ನಿಮ್ಮ ಮುಂದೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ, ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಅಪ್ಪಟ ದೇಸಿ ಸೊಗಡಿನ ಕಬಾಬ್ ನಿಮ್ಮದಾಗಬೇಕೆಂದರೆ ನಮ್ಮ ವಿನ್ಫ್ಲವರ್ ಕಬಾಬ್ ಪೌಡರ್ ಅನ್ನ ಬಳಸಲೇಬೇಕು. ಅಮೆಜಾನ್ ಮತ್ತು ಎಲ್ಲ ಮಳಿಗೆಗಳಲ್ಲೂ ಲಭ್ಯ.
Good price, better designs and best service. ಇನ್ನು ಬದಲಾಗಿ ಆರ್ಡಿನರಿಯಿಂದ ಎಕ್ಸ್ಟ್ರಾರ್ಡಿನರಿಗೆ.
Best choice, Shri Kalabhairaveshwara granites and marble.
My lord, ನನ್ ಕ್ಲೈಂಟ್ ಕೇಳಿದ್ದು ಪ್ಯೂರ್ ಸನ್ಫ್ಲವರ್ ಆಯಿಲ್, ಆದ್ರೆ ಇವ್ರು ಕೊಟ್ಟಿದ್ದು
ಡಬ್ಬಾ ಡಕೋಟಾ ಆಯಿಲ್.
ಇದ್ರ ಮೇಲೂ ಸನ್ಫ್ಲವರ್ ಫೋಟೋ ಇದೆ.
ಇಲ್ಲಿದೆ ನೋಡಿ ಸಾಕ್ಷಿ.
ಈಗ ಫ್ರೀಡಮ್ ಆಯಿಲ್.
ಅದ್ಭುತ. Not this point. Judge ಸಾಹೇಬ್ರಿಗೆ ಸಾಕ್ಷಿ ಇಷ್ಟ ಆಗಿದೆ.
ಯಾಕಂದ್ರೆ ಫ್ರೀಡಮ್ ನ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯಿಂದ ಮಾಡಲಾಗುತ್ತೆ. ಇದು ಎಷ್ಟು ಪ್ಯೂರ್ ಮತ್ತು ಲೈಟ್ ಅಂದ್ರೆ ಕಮ್ಮಿ ಎಣ್ಣೆಯಲ್ಲಿ ಜಾಸ್ತಿ ಅಡುಗೆ ಮಾಡಬಹುದು.
ಫ್ರೀಡಮ್, ಹುಷಾರಾಗಿರಿ.
ಇನ್ನರ್ವೇರ್ ಅನ್ನೋದು ಸೆಕೆಂಡ್ ಸ್ಕಿನ್ ತರ, ಯಾವಾಗ್ಲೂ ನಾನೇ ಅವರಿಗೆ ಬ್ರಾಂಡ್ ನೋಡಿ ಬೆಸ್ಟ್ ಆಗಿ ಕೊಡ್ಬೇಕು.
Ramraj Briefs and Trunks, the best partner.
ಸಂಯುಕ್ತ, ನಿಮ್ ಕೊನೆ ದಿನಗಳು ಶುರುವಾಗಿದೆ.
ಸ್ಟಾರ್ ಸುವರ್ಣ ನಿಮಗಾಗಿ ತರ್ತಿದೆ ಭರ್ಜರಿ ಬಹುಮಾನಗಳನ್ನು ಗೆಲ್ಲೋ ಅವಕಾಶ. ಶ್ರಾವಣ ಪ್ರತಿ ರಾತ್ರಿ 10 ಗಂಟೆಗೆ ಹೊಸ ರೂಪದಲ್ಲಿ ಬರ್ತಿರೋ ಅವನು ಮತ್ತು ಶ್ರಾವಣಿ ಸೀರಿಯಲ್ ನೋಡಿ ಸುವರ್ಣ ಗೋಲ್ಡನ್ ನಂಬರ್ ಕಾಂಟೆಸ್ಟ್ ನಲ್ಲಿ ಭಾಗವಹಿಸಿ ಆಕರ್ಷಕ ಬಹುಮಾನಗಳನ್ನು ನಿಮ್ಮದಾಗಿಸಿಕೊಳ್ಳಿ.
ಋಣಾತ್ಮಕ ದೋಷಗಳು ದೂರವಾಗಿ ಧನಾತ್ಮಕ ಶಕ್ತಿಯ ಪ್ರಭಾವ ಮನೆಯಲ್ಲಿ ಪಸರಿಸುತ್ತದೆ. ವಿನಾಯಕ ಅಗರಬತ್ತಿ ಭಕ್ತಿಗೆ ಹಾಗೂ ಶ್ರದ್ಧೆಗೆ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ 10 ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ 10 ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ 10 ಪಟ್ಟು ಹೆಚ್ಚು ಸ್ವಚ್ಛತೆ. ಕೊಲ್ಲುತ್ತೆ 10 ಪಟ್ಟು ಜರ್ಮ್ಸ್ ಮತ್ತು 1/3 ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
Welcome back. ಪ್ರಯಾಗ್ರಾಜ್ನಲ್ಲಿ ಆದ ಕಾಲ್ತುಳಿತ, ಅದರ ಸುತ್ತ ನಡೀತಾ ಇರುವ ರಾಜಕೀಯ ಚರ್ಚೆ ಬಗ್ಗೆ ಮಹಾಭಾರತ ಕಾರ್ಯಕ್ರಮದಲ್ಲಿ ಇನ್ ಡೀಟೇಲ್ ಆಗಿ ಗಮನಿಸಿದ್ರಿ. ಆದರೆ ಈ ಕಾಲ್ತುಳಿತ ಅವಘಡ ಆದ ನಂತರದಲ್ಲಿ ಕೆಲವೇ ಕೆಲ ಗಂಟೆಗಳಲ್ಲಿ ಮತ್ತೆ ಪುಣ್ಯ ಸ್ನಾನಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಯಿತು. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಮಹಾಕುಂಭ ಮೇಳದಲ್ಲಿ ಅಷ್ಟೊಂದು ಅಚ್ಚುಕಟ್ಟಿನ ವ್ಯವಸ್ಥೆ ಮಾಡಲಾಗಿತ್ತಾದರೂ ಕೂಡ ನಡುರಾತ್ರಿ ಕೆಲ ಭಕ್ತರು ತೋರಿದ ಆತುರ ದುರಂತಕ್ಕೆ ಕಾರಣವಾಗೋಯ್ತಾ ಅನ್ನೋ ಅನುಮಾನ. ಜನವರಿ 28ರ ಅಂದರೆ ನಿನ್ನೆ ನಡುರಾತ್ರಿ 1 ಗಂಟೆ ಸಮಯದಲ್ಲಿ ಸಂಭವಿಸಿದ ಕಾಲ್ತುಳಿತ 30 ಮಂದಿಯ ಬಲಿ ಪಡೆದಿದೆ. ಬೇರೆ ಕಡೆ ಆಗಿದ್ರೆ ಇದೇ ಕರಾಳತೆ ಇಡೀ ಕುಂಭದ ಮೇಲೆ ಕರಾಳ ಪರಿಣಾಮ ಬೀರೋ ಸಾಧ್ಯತೆ ಕೂಡ ಇತ್ತೇನೋ. ಆದರೆ ಇಲ್ಲಿ ಯೋಗಿ ಸರ್ಕಾರ ತೋರಿದ ಕಾರ್ಯದಕ್ಷತೆ ಒಂದರ್ಥದಲ್ಲಿ ಮೆಚ್ಚಲೇಬೇಕಾ ಅಂತ. ಕಾಲ್ತುಳಿತ ದುರಂತ ನಡೆದು ಕೇವಲ ಎರಡೇ ಎರಡು ಗಂಟೆಯಲ್ಲಿ ಎಲ್ಲವೂ ಮೊದಲಿನಂತ ಪರಿಸ್ಥಿತಿ. ದೇಶದ ಎಲ್ಲೆಡೆಯಿಂದ ಬಂದ ಭಕ್ತ ಸಾಗರ ಪುಣ್ಯ ಸ್ನಾನಕ್ಕೆ ಅನುವನ್ನ ಮಾಡಿಕೊಡ್ತು ಯೋಗಿ ಆಡಳಿತ. ಯಾವ ರೀತಿ ಪುಟಿದೇಳ್ತು ಮತ್ತೊಮ್ಮೆ ಪ್ರಯಾಗ್ರಾಜ್ನ triveni sangama ಪುಣ್ಯ ಸ್ನಾನಕ್ಕಾಗಿ. ಕಾಲ್ತುಳಿತದ ಕೆಲವೇ ಗಂಟೆಗಳ ನಂತರದಲ್ಲಿ ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ಮಹಾಕುಂಭ ಕಾಲ್ತುಳಿತಕ್ಕೆ ಹಲವರ ಮರಣ. ದುರಂತ ಮಧ್ಯೆಯೂ ವ್ಯವಸ್ಥಿತ ಪುಣ್ಯಸ್ನಾನ. ಕಡಿಮೆ ಸಮಯದಲ್ಲೇ ಪರಿಸ್ಥಿತಿ ತಹಬದಿಗೆ. ಭಕ್ತರ ಹರಿವಿನ ನಡುವೆ ಅಚ್ಚುಕಟ್ಟು ವ್ಯವಸ್ಥೆ. ಜನವರಿ 28ರ ತಡರಾತ್ರಿ 1 ಗಂಟೆಯಿಂದ 2 ಗಂಟೆ ನಡುವೆ ಗಂಗಾ ಯಮುನಾ ಸಂಗಮದ ಅಖಾರ ಮಾರ್ಗದಲ್ಲಿ ಕಂಡುಬಂದಿದ್ದು ಕೇಳರಿಯದ ದುರಂತ. ಪುಣ್ಯ ಸ್ನಾನಕ್ಕಾಗಿ ದೇಶದೆಲ್ಲೆಡೆಯಿಂದ ಬಂದಿದ್ದ ಭಕ್ತರು ಬ್ಯಾರಿಕೇಡ್ ದಾಟಿ ಮುನ್ನುಗ್ಗಿದ ಕಾರಣ ಅಲ್ಲಿ ಸಂಭವಿಸಿದ್ದು ಕಾಲ್ತುಳಿತದ ಕೇಡು. ನಭೂತು ನಾ ಭವಿಷ್ಯತಿ ಅನ್ನುವಂತೆ ಪ್ರಯಾಗ್ರಾಜ್ ಮಹಾಕುಂಭಮೇಳದ ದೊಡ್ಡ ಯಶಸ್ಸಿನ ನಡುವೆಯೇ ಕಾಲ್ತುಳಿತ ದುರಂತದ ಸಣ್ಣ ಕಪ್ಪು ಚುಕ್ಕೆ. ಬೇರೆಡೆ ಎಲ್ಲಾದ್ರೂ ಆಗಿದ್ರೆ ಇಡೀ ದೊಡ್ಡ ಸಂಭ್ರಮವನ್ನೇ ಕೆಲಕಾಲ ಸ್ತಬ್ಧಗೊಳಿಸೋ ಅನಿವಾರ್ಯತೆ ಇರುತ್ತಿತ್ತೇನೋ. ನಡುರಾತ್ರಿ ಸಂಭವಿಸಿದ ಯಮಗಂಡವನ್ನ ಅಷ್ಟೇ ದಿಟ್ಟವಾಗಿ ಎದುರಿಸಿದ್ದು ಕ್ಷಣ ಮಾತ್ರದಲ್ಲೇ ದುಗುಡದ ಸ್ಥಿತಿ ತಹಬದಿಗೆ ತಂದಿತ್ತು. ಏನು ಆಗೇ ಇಲ್ಲವೇನೋ ಎನ್ನುವಂತೆ ಕೋಟಿ ಕೋಟಿ ಭಕ್ತರ ಪುಣ್ಯ ಸ್ನಾನಕ್ಕೆ ಒಂದಿ ನಿಂತು ಧಕ್ಕೆ ಆಗದಂತೆ ನೋಡಿಕೊಂಡಿದ್ದು ಯೋಗಿ ಆದಿತ್ಯನಾಥ್ ಸರ್ಕಾರ. ಹಾಗೆ ಕಾಲ್ತುಳಿತ ಘಟನೆ ಬಳಿಕ ಯಾವುದೇ ಅವ್ಯವಸ್ಥೆ ಉಂಟಾಗದಂತೆ ಮುತುವರ್ಜಿ ವಹಿಸಿದ್ದು ಸಿಎಂ ಯೋಗಿ ಆದಿತ್ಯನಾಥ್. ಮೊದಲೇ mauni amavasye ಪ್ರಯುಕ್ತ ಅಮೃತ ಸ್ನಾನಕ್ಕಾಗಿ ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಧಾವಿಸುತ್ತಿದ್ದಾರೆ. ಇಂಥ ಟೈಮ್ನಲ್ಲಿ ಕಾಲ್ತುಳಿತದ ದುರಂತದಿಂದಾಗಿ ಇಂತಹ ಭಕ್ತರಿಗೆ ನಿರಾಸೆಯಾಗದಂತೆ ಯೋಗಿ ಕಾಳಜಿ ವಹಿಸಿದ್ರು. ಗಂಗಾ ಯಮುನಾ ಸಂಗಮಕ್ಕೆ ಒಮ್ಮೆಲೆ ಧಾವಿಸೋ ಬದಲು ನೀವೆಲ್ಲಿದ್ದೀರೋ ಅಲ್ಲೇ ಸಮೀಪದ ಗಂಗಾ ನದಿಲಿ ಮಿಂದೇಳಿರಿ, ಎಲ್ಲರೂ ಸಂಗಮಕ್ಕೆ ಬರಬೇಕು ಅಂತ ಮುನ್ನುಗ್ಗದಿರಿ ಅಂತ ತಿಳುವಳಿಕೆ ಕೊಟ್ಟರು ಯೋಗಿ. ಹಾಗೆ ಗಂಗಾ ಯಮುನಾ ಸಂಗಮದಲ್ಲಿ ಪುಣ್ಯಸ್ನಾನ ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದ ವಿವಿಧ ಅಖಾಡಗಳ ಸಾಧು ಸಂತರು ಸಹ ಭಕ್ತರ ಪುಣ್ಯಸ್ನಾನಕ್ಕೆ ಆದ್ಯತೆ ಕೊಟ್ಟರು. ಮೊದಲು ದೇಶದ ವಿವಿಧೆಡೆಯಿಂದ mauni amavasye ಪುಣ್ಯಸ್ನಾನಕ್ಕೆ ಬಂದಿರೋ ಭಕ್ತರಿಗೆ ಅವಕಾಶ ಕೊಡಲು ನಿರ್ಣಯಿಸಿದ ಸಂತರು ಅವರೆಲ್ಲ ವಾಪಸ್ ಹೋದ ಬಳಿಕ ತಾವು ಪುಣ್ಯಸ್ನಾನ ನೆರವೇರಿಸೋಕೆ ತೀರ್ಮಾನಿಸಿದ್ದು ಭಕ್ತರ ರಶ್ ಅನ್ನ ಕಡಿಮೆಗೊಳಿಸಿತು. ಇನ್ನ ಕಾಲ್ತುಳಿತಕ್ಕೊಳಗಾದ ಮಂದಿಯನ್ನ ಆಸ್ಪತ್ರೆಗೆ ಸಾಗಿಸೋ ಕೆಲಸವಂತೂ ತ್ವರಿತವಾಗಿ ನಡೀತು. ಸ್ಥಳಕ್ಕೆ ಧಾವಿಸಿದ ಅಧಿಕಾರಿಗಳು ಹಾಗೂ ಪೊಲೀಸರು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರೋದ್ರಲ್ಲಿ ಸಫಲರಾದ್ರು. ಇಲ್ಲೇನು ಆಗೇ ಇಲ್ಲವೇನೋ ಅನ್ನುವಂತೆ ಕೆಲವೇ ಸಮಯದಲ್ಲಿ ಎಲ್ಲವನ್ನ ಮರು ವ್ಯವಸ್ಥೆಗೊಳಿಸಿತ್ತು ಅಧಿಕಾರಿಗಳ ದಂಡು.
ವಿಶ್ವತ್ತಿನ x-ray ಕಾರ್ಯಕ್ರಮದ ವಿಶೇಷತೆ, ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ ನಂತರ ನಿರೀಕ್ಷಿಸಿ. ಮೈಕ್ರೋಫೈನಾನ್ಸ್ನ ಕಿರುಕುಳದ ಮತ್ತೊಂದು ಕರಾಳ ಕಹಾನಿ 8ಕ್ಕೆ 8 ಕಾರ್ಯಕ್ರಮದಲ್ಲಿ ಬ್ರೇಕ್ ಆದ್ಮೇಲೆ.
ನಿಮ್ಮ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ವಿಶೇಷ ಆಫರ್ಗಳನ್ನು ತಂದಿದ್ದೀವಿ.
ಆಂಟಿಕ್ ಆಭರಣ ಮೇಳ ಮತ್ತೆ ಬಂದಿದೆ. ನೀವು ಖರೀದಿಸುವ ಆಭರಣಗಳ ಮೇಕಿಂಗ್ ಚಾರ್ಜಸ್ ಮೇಲೆ.